Welcome back to our channel K minute truck vlog. ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಲೋಡಿಂಗ್ ಬಂದುಬಿಟ್ಟು ಪುಂಗ್ನೂರ್ಗೆ ಬಂದಿದ್ದೀವಿ. ಪುಂಗನೂರು ಮಾರ್ಕೆಟಲ್ಲಿ ಲೋಡಿಂಗ್ ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಬಾಕ್ಸ್ ಎಲ್ಲ ಇಳಿಸ್ಕೊಂಡು ಲೋಡ್ ಬಂದುಬಿಟ್ಟು ಮಾಚರ್ಲಾಗೆ, ಮಾಚರ್ಲ ಅಂತ ಹೇಳಿದ್ದಾರೆ. ಇನ್ನೂ ಎಲ್ಲಿಗೊಂದು ಕನ್ಫರ್ಮ್ ಇಲ್ಲ. ನಾವು ಲೋಡ್ ಮಾಡೋಕ್ಕೆ ವೆಯ್ಟಿಂಗಲ್ಲಿ ಇದ್ದೀವಿ. ಇದೇ ನೋಡಿ ಪುಂಗನೂರು ಮಾರ್ಕೆಟೆಲ್ಲ. ಇದೇ ಪುಂಗನೂರು ಮಾರ್ಕೆಟು. ಒಳಗಡೆ ಕುತ್ಕೊಂಡಿದ್ದೀವಿ ನಾನು ಅಭಿ. ಎಲ್ಲ ಮುಂದ್ಗಡೆ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲಿ ತುಂಬ್ತಾ ಇದ್ದಾರೆ. ಲೋಡ್ ಮಾಡಿದ್ಮೇಲೆ ಸಿಗೋಣ. ಇಷ್ಟು ದಿವಸ ಲಾಗ್ಸ್ ಕಮ್ಮಿ ಬರ್ತಾಯಿತ್ತು, ಯಾಕಂದರೆ ಲೋಡಿಂಗ್ ಎಲ್ಲ ಕಮ್ಮಿ ಇತ್ತು. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಲಾಗ್ ಮಾಡ್ತೀವಿ. ಲೋಡ್ ಇರುತ್ತೆ ಅನ್ಸುತ್ತೆ ಇನ್ಮೇಲೆ. ಲೋಡಿಂಗ್ ಇದ್ದರೆ ವೀಡಿಯೋಗಳು ಕನ್ಫರ್ಮ್ ಬರ್ತಾ ಇರುತ್ತೆ. ಇದೆ ನೋಡಿ ಮಾರ್ಕೆಟೆಲ್ಲ. ಇಲ್ಲೆಲ್ಲ ತಮಿಳ್ನಾಡವ್ರು ಜಾಸ್ತಿ ಇದ್ದಾರೆ. ಲೋಡಿಂಗ್ ಲಾರಿಗಳು ಕ್ಯಾಂಟ್ರ್ಗಳೆಲ್ಲ ತಮಿಳ್ನಾಡ್ದು. ಇದು ನೋಡಿ, ಇದು ತಮಿಳ್ನಾಡ್ದೆ. ಹೋಗ್ತಾನೆ ಆ ಲಾರಿನೂ ಕ್ಯಾಂಟ್ರು ಟಚ್ ಮಾಡ್ಕೊಂಡಿದ್ರು. ನಮ್ಮ ಗಾಡಿ ಬಂದ್ಬಿಟ್ಟು ಅಲ್ಲಿದೆ. ಅವು ಮಾರ್ಕೆಟಲ್ಲಿ ಓಡಾಡ್ತಾ ಇದೀವಿ ಎಲ್ಲ. ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಆಗ್ತಾ ಇದ್ದಾರೆ ನೋಡಿ ಲೋಡಿಂಗು. ಅಲ್ಲಿ ತೊಗೊಂಬಂದು ಹಾಕ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಇದೆ, ಅಲ್ಲಿ ಸ್ವಲ್ಪ ಇದೆ, ಹಾಕ್ಕೊಂಡು ಎಲ್ಲ ಲೋಡ್ ಮಾಡಿಸ್ಕೊಬೇಕು. ಇನ್ನೊಂದು ಹಾಫ್ ಆನ್ ಅವರ್ ಆಗೋಗುತ್ತೆ. ಫೈನಲಿ ಲೋಡೆಲ್ಲ ಆಯಿತು. ಅಭಿ ಎಲ್ಲ ಲೆಕ್ಕ ಹೇಳ್ತಾ ಇದ್ದಾನೆ ಬಾಕ್ಸ್ ಎಷ್ಟು ಅಂತ. ನೋಡಿ ಈ ಥರ ಬಂದಿದೆ ಟಾರ್ಪಲ್ ಎಲ್ಲ ಹಾಕೋಷ್ಟೊತ್ತಿಗೆ. ಇನ್ನು ಡೈರೆಕ್ಟ್ ಹೊಡೋದೆ. ನೀವು ಹೋಗೋಣ. ಲೋಡೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಾಚರ್ಲ ಕನ್ಫರ್ಮ್ ಮಾಡಿದ್ರು ಲೋಡು. ಇಲ್ಲಿಂದ ನಾನ್ನೂರ ಹತ್ತಿದೆ, ಒಂದು ಐದು ಕಿಲೋಮೀಟ್ರ್ ಬಂದಿದ್ದೀವಿ. ಹೋಗೋ ರೂಟ್ ಬಂದ್ಬಿಟ್ಟು ಮದನಪಲ್ಲಿ, ರಾಯಚೂಟಿ, ಕಡಪ, ಮೈತ್ಕೂರ್ ರೈಟ್ ತಗೊಂಡು ಹೋಗೋದು. ಎಲ್ಲ ಸಿಂಗಲ್ ರೋಡೇ ಬರುತ್ತೆ. ಬನ್ನಿ ಹೋಗೋಣ ಎಲ್ಲ. ನಮ್ಮ ಶ್ರೀ ಆಂಜನೇಯಂ ಸಂಜಯ್ ಅಣ್ಣವ್ರು ಸಿಕ್ಕಿದ್ರು. ಅವರು ಗುಂಟೂರ್ಗೆ ಹೋಗಿ ಬಂದರು. ಹಂಗೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಕಡಪ ಘಾಟ್ ಹತ್ರ ಇದ್ದೀವಿ. ಘಾಟ್ ಹತ್ಸ್ತಾ ಇದ್ದೀವಿ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಇದೆ ಘಾಟು. ಈ ಸೈಡ್ನಿಂದ ಹತ್ಸೋದೇನು ಜಾಸ್ತಿ ಇರಲ್ಲ, ಆ ಸೈಡ್ನಿಂದ ಹತ್ಸೋದು ಜಾಸ್ತಿ. ನಾವು ಒಂದೆರಡು ಟರ್ನಿಂಗ್ ಹತ್ಸ್ಮೇಲೆ ಫುಲ್ಲು ಇಳ್ಸೋದೆ. ಇದೇ ಒಂದು ಟರ್ನಿಂಗು ಇಲ್ಲೇ.
ಇವಾಗ ಬಂದ್ಬಿಟ್ಟು ಮೈತ್ಕೂರ್ ಟೋಲ್ ಹತ್ರ ಇದ್ದೀವಿ. ಇಲ್ಲಿಂದ ಮೈತ್ಕೂರ್ ಹತ್ತು ಕಿಲೋಮೀಟರ್ ಆಗುತ್ತೆ. ನಾವು ಈ ಹೈವೇನಿಂದ ರೈಟ್ ತಗೊಂತೀವಿ. ಈ ಹೈವೇ ಬಂದ್ಬಿಟ್ಟು ಇದು ಕಡಪ ಕರ್ನೂಲ್ ರೋಡ್ ಇದು. ನಾವು ನೆಕ್ಸ್ಟ್ ಒಂದು ಟೆನ್ ಕಿಲೋಮೀಟರ್ಸ್ಗೆ ರೈಟ್ ತಗೊಂತೀವಿ ಮೈತ್ಕೂರಲ್ಲಿ.
ಮೈತ್ಕೂರ್ ಹತ್ರ ಇದ್ದೀವಿ. ಇದೇ ಹೋಟ್ಲಲ್ಲೇ ಊಟ ಮಾಡಿಕೊಂಡು ಇನ್ನೇನು ಬಿಡೋದೆ. ನಾನ್ ಸ್ಟಾಪಾಗಿ ಹೋಗ್ಬೇಕು. ಅವ್ರು ನೋಡಿದ್ರೆ ಒಂದು ಗಂಟೆಗೆ ಬರಬೇಕು ಅಂತ ಇದ್ದಾರೆ. ಬನ್ನಿ ಹೋಗೋಣ.
ಇನ್ನೊಂದು ನೂರ ಐವತ್ತೆಂಟು ಕಿಲೋಮೀಟರ್ ಇದೆ. ಫುಲ್ ಸಿಂಗಲ್ ರೋಡು, ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ, ಹೋಗಕ್ಕೆ ಆಗ್ತಾ ಇಲ್ಲ. ಪಾರ್ಟಿ ನೋಡಿದ್ರೆ ಒಂದು ಗಂಟೆಗೆ ಬಾ ಅಂತ ಫೋನ್ ಮೇಲೆ ಫೋನ್ ಹಾಕ್ತಾ ಇದ್ದಾರೆ. ಒಂದ್ ಎರಡು ಗಂಟೆ ಆಗುತ್ತೆ ಹೋಗೋದು. ಬಾರಿಸ್ತಾ ಇದೀವಿ. ಇನ್ನೊಂದು ಒಂಬತ್ತು ಕಿಲೋಮೀಟರ್ ಹೋದ್ರೆ ರೋಡ್ ಏನೋ ಚೇಂಜ್ ಆಗುತ್ತೆ ನೋಡ್ ಹೋಗ್ ನೋಡ್ಬೇಕು. ಟೈಮ್ ಬಂದ್ಬಿಟ್ಟು ಹನ್ನೆರಡು ಹದಿನೆಂಟು ಆಗಿದೆ. ಇವಾಗ ನಾವು ನಲ್ಲಮಲ್ಲ ಫಾರೆಸ್ಟ್ ಅಲ್ಲಿ ಇದೀವಿ. ರೋಡ್ ಬಂದ್ಬಿಟ್ಟು ಸಿಂಗಲ್ ರೋಡ್ ನೋಡಿ ಇಷ್ಟೇ ಇಷ್ಟಿದೆ. ಆಪೋಸಿಟ್ ವೆಹಿಕಲ್ ಬೇರೆ ಬಂದ್ರೆ ಆಗಲ್ಲ ಇಳ್ಸ್ಕೊಳಕ್ಕೆ. ಫುಲ್ ದೊಡ್ಡ ದೊಡ್ಡ ಗುಣಿ ಇದೆ. ಅದಕ್ಕೆ ಫೋನ್ ಮಾಡಿ ಬೇರೆ ಹೇಳಿದ್ರು ಪಾರ್ಟಿ ಅವರು, ನೋಡ್ಕೊಂಡು ಹೋಗಿ ದೊಡ್ಡ ದೊಡ್ಡ ಗುಣಿ ಇರುತ್ತೆ ಅಂತ. ಇನ್ನೊಂದು ಐವತ್ತು ಕಿಲೋಮೀಟರ್ ಇದೆ ಲೊಕೇಶನ್, ಹೋಗ್ತಾ ಇದೀವಿ. ಫೈನಲಿ ಮಾರ್ಕೆಟ್ಗೆ ಬಂದ್ವಿ, ಒಂದೂವರೆ ಆಯಿತು ಬರೋಷ್ಟೊತ್ತಿಗೆ. ಹಗ್ಗ ಟಾರ್ಪಲೆಲ್ಲ ಬಿಚ್ಚಿದೀವಿ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಇನ್ನೇನಿಲ್ಲ, ನಮ್ಮ ಕೆಲಸ ಮಲ್ಕೊಳೋದಷ್ಟೇ.
The next day.
Good morning friends, ಬೆಳಗ್ಗೆ ಆಗೋಯ್ತು. ಎದ್ದು ನೋಡೋಷ್ಟೊತ್ತಿಗೆ ಬಾಕ್ಸ್ ಎಲ್ಲ ಹಾಕ್ಬಿಟ್ಟಿದ್ರು. ಟೈಮ್ ಬಂದ್ಬಿಟ್ಟು ಐದು ಐವತ್ತೊಂದು ಆಗಿದೆ, ಆರು ಗಂಟೆ ಆಗ್ತಾ ಇದೆ. ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ಬಾಡಿಗೆ ಕೊಟ್ರು, ಹೋಗ್ತಾ ಇದೀವಿ ಇನ್ ರಿಟರ್ನ್ ಹೋಗೋದೆ. ಬನ್ನಿ ಹೋಗೋಣ. ರಾತ್ರಿ ತೋರ್ಸಿದ್ವಲ್ಲ, ಇದೇ ನಲ್ಲಮಲ್ಲ ಫಾರೆಸ್ಟ್ ನೋಡಿ. ರೋಡ್ ಇಷ್ಟೇ ಇಷ್ಟಿದೆ, ರಾತ್ರಿ ಕಾಣಿಸಿರಲ್ಲ, ಫುಲ್ ಫಾರೆಸ್ಟು. ಇಪ್ಪತ್ತು ಕಿಲೋಮೀಟರ್ ಇದೆ ಹಿಂಗೆ ಸಿಂಗಲ್ ರೋಡು. ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಇನ್ನ ಮುಂದೆ ಹೋದ್ರೆ ಫುಲ್ ಗುಣಿ. ಆಪೋಸಿಟ್ ವೆಹಿಕಲ್ ಬಂದ್ರೆ ಅಂತೂ ಫುಲ್ ಕಷ್ಟ ಆಗ್ಬಿಡುತ್ತೆ, ಒಬ್ರು ಇಳಿಸ್ಲೇಬೇಕು. ಇನ್ ಲಾರಿ ಬಂದ್ರೆ ಆಗೋಯ್ತು ಕೆಲಸ. ಹೋಗೋಗೇನು ಎಮ್ ಟಿ ಗಾಡಿ ಹೊಲ್ಟೋಗ್ಬೋದು, ಬರೋವಾಗ ಲೋಡ್ ಗಾಡಿ ಸ್ವಲ್ಪ ಕಷ್ಟ ಆಗುತ್ತೆ. ಮಳೆ ಬಿದ್ರೆ ಗುಣಿ ಎಲ್ಲೈತೆ ಅಂತ ಏನು ಕಾಣಿಸಲ್ಲ. ಸ್ವಲ್ಪ ಇಲ್ಲಿ ರೋಡ್ ಚೆನ್ನಾಗಿದೆ, ಮುಂದೆ ಹೋದ್ಮೇಲೆ ಫುಲ್ ಗುಣಿ. ಈ ಕಾಡಲ್ಲಿ ಕೂಡ ಹಳ್ಳಿಗಳಿವೆ, ಒಂದ್ ಮೂರ್ ಹಳ್ಳಿ ಇದೆ. ಈ ಕಾಡಲ್ಲಿ ಏನ್ ಮಾಡ್ತಾರ ಹಳ್ಳಿಗಳು ಇಟ್ಕೊಂಡು ಇವ್ರು. ನಲ್ಲಮಲ್ಲ ಫಾರೆಸ್ಟ್ ಎಲ್ಲ ಬಿಟ್ಟು ಒಂದ್ ಇಪ್ಪತ್ತು ಕಿಲೋಮೀಟರ್ ಬಂದ್ವಿ. ಡೀಸೆಲ್ ಸ್ವಲ್ಪ ಕಮ್ಮಿ ಇತ್ತು, ಹೆಂಗಿದ್ರು ಒಂದ್ ಸಾವಿರ ರೂಪಾಯಿಗೆ ಹಾಕ್ಸ್ಕೊಬೇಕು ಅಂದ್ಬಿಟ್ಟು ಇಲ್ಲೇ ಸಾವಿರ ರೂಪಾಯಿಗೆ ಹಾಕ್ಸ್ಕೊಂಡ್ವಿ. ಹಂಗೆ ನೀರೆಲ್ಲ ಇತ್ತು, ನೀರು ಹಿಡ್ಕೊಂಡ್ಬಂದು ಹಿಂಗೆ ಫ್ರೆಶ್ ಅಪ್ ಆದ್ವಿ. ಇನ್ನೇನು ಹೊರಡೋದೆ. ಸದ್ಯಕ್ಕೆ ಮೈದ್ಕೂರ್ ಟೋಲ್ ಬಿಟ್ಟು ಫ್ರಂಟಿಗೆ ಬಂದು ಮತ್ತೆ ಈ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಟೈಮ್ ಆಯ್ತು, ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಯ್ತು. ಟಿಫನ್ಗೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಡೈರೆಕ್ಟ್ ಊಟಕ್ಕೆ ನಿಲ್ಸ್ಬಿಟ್ವಿ. ಹಿಂಗೆ ಬಿಸಿ ಜಾಸ್ತಿ ಐತೆ, ಅದಕ್ಕೆ ಒಂದು ಸ್ಟ್ರಿಂಗ್ ತಗೊಂಡು ಹೋಗ್ತಾ ಇದ್ವಿ. ಹೋಗೋದೇ ಇನ್ನ ಇಲ್ಲಿಂದ ಕಡಪ, ರಾಯಚೂಟಿ, ಮದನಪಲ್ಲಿ, ಚಿಂತಾಮಣಿ ಹೋಗ್ತಾ ಇರೋದೆ. ಫೈನಲಿ ಚಿಂತಾಮಣಿಗೆ ಬಂದ್ವಿ. ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.